Ban ಇದೆಲ್ಲ 92 ಅಲ್ಲಿ ಬಾಬ್ರಿ ಮಸೀದಿ ಡೆಮಾಲಿಷನ್ ಆದಾಗ ಸಮಾಜವಾದಿ ಪಾರ್ಟಿ ನಮ್ಮ ಸಂಸ್ಥೆಯನ್ನ ಬ್ಯಾನ್ ಮಾಡಿದಾಗ ನಾವು ಪಥಸಂಚಲನ ಮಾಡಿದ್ವಿ. ಲಾಠಿ ಬಿಟ್ಟು ನಮ್ಮ ಭಗವದ್ಧ್ವಜ ಬಿಟ್ಟು ಹಾಗೆ ನಡ್ಕೊಂಡು ಹೋದ್ವಿ. RSS ಅಂತ ಪ್ರೂವ್ ಮಾಡಕ್ಕೆ ನಾವೆಲ್ಲ ಹಣೆ ಪಟ್ಟಿ ಮೇಲೆ RSS ಕಟ್ಕೊಂಡಿದೀವ. RSS ಇಲ್ಲಿದೆ ರೀ, ರಾಷ್ಟ್ರೀಯತೆ ಇಲ್ಲಿದೆ. ಭೀಮ್ ಆರ್ಮಿ ಅವರಿಗೆ ಪ್ರಕಾರ ಒಂದು 10 ಜನ ಮೆಂಬರ್ಸ್ ಇದಾರೋ ಗೊತ್ತಿಲ್ಲ. ನಮ್ಮಲ್ಲೇ ವಿಜಯದಶಮಿಗೆ ನಡೆದ ಮಾರ್ಚ್ ಪಾಸ್ಟ್ ನಡೆದ್ರು 30,000 ಜನ. ಯಾವುದೇ ಪಬ್ಲಿಸಿಟಿ ಇಲ್ಲ, ಯಾವುದೇ ತರದ ಪ್ರಚಾರ ಇಲ್ಲ. ಅನೇಕರು ಕಾಂಗ್ರೆಸ್ ಅಲ್ಲಿ ಅವ್ರಿಗೆ ಬೈತಾ ಇದ್ದಾರೆ, ನೀವು ಹೆಚ್ಚಾಗಿ RSS ಬೈದಷ್ಟು ನಮಗೆ ಪ್ರಾಬ್ಲಮ್ ಆಗುತ್ತೆ, 2029ಕ್ಕೆ 40 ಸೀಟ್ ಮೇಲೆ ಬರೋದಿಲ್ಲ, ದಯವಿಟ್ಟು ಸುಮ್ಮನಿರಿ ಪ್ರಿಯಾಂಕ್ ಖರ್ಗೆ ಅವರು ಅಂತ ಕಾಲ್ ಮುಗಿದು ಪಿರಿ ಪಿರಿಯಾಗಿ ಕೇಳ್ತಾ ಇದ್ದಾರೆ.
ಚಿತ್ತಾಪುರದಲ್ಲಿ ಈಗ ಪಥಸಂಚಲನ ಮಾಡಲಿಕ್ಕೆ 6 ಸಂಘಟನೆಗಳು ಅನುಮತಿ ಕೋರಿ ಅರ್ಜಿಯನ್ನು ಹಾಕಿರುವಂಥದ್ದು. ಈಗಾಗಲೇ ಹೈಕೋರ್ಟ್ ಶಾಂತಿ ಸಭೆಯನ್ನ ಮಾಡಬೇಕು ಅಂತ ಹೇಳಿ ಇದೇ ಅಕ್ಟೋಬರ್ 28ಕ್ಕೆ ಮುಂದೂಡಿರುವಂಥದ್ದು. ಹಾಗಿದ್ರೆ ನವೆಂಬರ್ 2ರಂದು ಚಿತ್ತಾಪುರದಲ್ಲಿ ಪಥಸಂಚಲನ ಮಾಡಲಿಕ್ಕೆ ಹೈಕೋರ್ಟ್ ಆದೇಶವನ್ನ ನೀಡುತ್ತಾ, ಅವಕಾಶಗಳನ್ನು ನೀಡುತ್ತಾ ಅನ್ನೋದನ್ನ ಈಗ ಎದುರು ನೋಡ್ತಿರುವಂಥದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ Prashanth Sambargi ಅವರಿದ್ದಾರೆ, ಅವ್ರನ್ನ ನಾವು ನೇರವಾಗಿ ಮಾತನಾಡ್ಸೋಣ. ಸರ್, ಈಗ ಒಂದಲ್ಲ ಎರಡಲ್ಲ RSS ಸೇರಿದಂತೆ ಸುಮಾರು 6 ಸಂಘಟನೆಗಳು ಏಕಕಾಲದಲ್ಲಿ ಪಥಸಂಚಲನ ಮಾಡಲಿಕ್ಕೆ ಚಿತ್ತಾಪುರದಲ್ಲಿ ಈಗ ತಯಾರಿಯನ್ನು ನಡೆಸಿರುವಂಥದ್ದು. ಆದರೆ ಹೈಕೋರ್ಟು ಶಾಂತಿ ಸಭೆ ಮಾಡಿ ಆನಂತರದಲ್ಲಿ ನೀವು ಒಂದು ನಿರ್ಧಾರಕ್ಕೆ ಬನ್ನಿ ಅನ್ನುವಂತಹ ಸೂಚನೆಯನ್ನು ಕೂಡ ಕೊಟ್ಟಿರುವಂಥದ್ದು. ಏನು ಹೇಳ್ತೀರಿ?
ಈ 6 ಸಂಸ್ಥೆಗಳಿಗೆ ಲೆಟರ್ ಹೆಡ್ ಇರಲಿಲ್ಲ. DTP ಸೆಂಟ್ರಿಗೆ ಹೋಗಿ ಲೆಟರ್ ಹೆಡ್ ಮಾಡಿಸಿ ಅವತ್ತು ಲೆಟರ್ ಹೆಡ್ ಕೊಟ್ಟಿರೋದು. ನೋಡಿದ್ರೆ ಗೊತ್ತಾಗುತ್ತೆ ಅವು ಯಾವಾಗ ಸ್ಥಾಪನೆ ಆಗಿದೆ. ಒಂದು 2 ದಿನ ಹಿಂದೆನೋ 3 ದಿನ ಹಿಂದೆನೋ ಅಥವಾ ಒಂದು 6 ತಿಂಗಳ ಹಿಂದೆನೋ ಆಗಿರುತ್ತೆ. ಯಾರು ಆಶೀರ್ವಾದದಿಂದ ಆಗಿರುತ್ತೆ? ಪ್ರಿಯಾಂಕ್ ಖರ್ಗೆ ಅವ್ರ ಆಶೀರ್ವಾದದಿಂದ ಆಗಿರುತ್ತೆ. ಅವರು ಒಪ್ಕೊಂಡಿದ್ದಾರೆ, ನಮ್ಮದೇ ಅಂತ ಒಪ್ಕೊಂಡಿದ್ದಾರೆ. ಸೊ ಅವರೇ ಎಂಜಿಲ್ ಕಾಸಿಗೆ ಒಂದು 2 ಲಕ್ಷ ಕೊಟ್ಟಿರ್ತಾರೆ, ಅವರು ಹೋಗಿ ಪೆಟಿಷನ್ ಹಾಕಿರ್ತಾರೆ. ಸೊ ಲೆಟರ್ ಹೆಡ್ ಇಲ್ಲದೆ ಇರ್ತಕ್ಕಂಥ ಸಂಸ್ಥೆಗಳೆಲ್ಲ ಹೋಗಿದೆ. ನೋಡಿ, ಕೋರ್ಟ್ಗೂ ತುಂಬ ಬುದ್ಧಿ ಇದೆ. ಕೋರ್ಟು, ಹೈಕೋರ್ಟುವೇ ಭಾರತದಲ್ಲಿ ಎಷ್ಟು ಸಲಿ ಪಥಸಂಚಲನ ಆಗಿದೆ RSSದು ಅಂತ ದಾಖಲೆ ಇದೆ. ಈ ವರ್ಷನೇ 275 ಮಾರ್ಚ್ ಪಾಸ್ಟ್ಗಳಾಗಿದೆ. ದೇಶದ ವಿವಿಧ ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ ವಿಜಯದಶಮಿಯ ಪ್ರಯುಕ್ತ ಆಗಲಿ ಅಥವಾ ಯಾವುದಾದ್ರೂ ಒಂದು ಸಮಾರಂಭಕ್ಕಾಗಲಿ RSSನ ಪಥಸಂಚಲನ ಆಗಿದೆ. ಈ 275 ಆಗಿರಬೇಕಾದ್ರೂ ಯಾವುದೇ ಥರದ ಅನಾಹುತ ಆಗಿಲ್ಲ, ಗಲಾಟೆ ಆಗಿಲ್ಲ, ಕಲ್ಲು ಹೊಡೆದಿಲ್ಲ, ಆಮೇಲೆ ಯಾವ ಥರದ್ದು ನಾವು ದಂಗೆ ಮಾಡಿಲ್ಲ. ಇದನ್ನು ಕೋರ್ಟು ಪರಿಗಣಿಸುತ್ತೆ. ಆಮೇಲೆ ಇವರು DTP ಸೆಂಟ್ರಲ್ಲಿ ಉಟ್ಕೊಂಡಿರ್ತಕ್ಕಂಥ ಈ ಏನು 6 ಜನ ಇದ್ದಾರೆ, 6 ಸಂಘಟನೆ ಇದೆ, ಲೆಟರ್ ಹೆಡ್ ಇಲ್ಲದೆ ಇರೋರು, ಅವರು ಎಷ್ಟು ಜನ ಇದ್ದಾರೆ, ಎಷ್ಟು ಮೆಂಬರ್ಸ್ ಇದ್ದಾರೆ, ಕನಿಷ್ಠ ಒಂದು 5 ಜನ ಆದರೂ ಬೇಕಲ್ರಿ ಒಂದು ಸಂಘ ಅಂತ ಹೇಳೋಕ್ಕೆ. ಕಟ್ಟೆ ಮೇಲೆ ಕಾಫಿ ಕುಡಿಬೇಕಾದ್ರೂ ಒಂದು 5 ಜನ ಬೇಕು. ಅದು 5 ಜನ ಇದ್ದಾರಾ, 6 ಜನ ಇದ್ದಾರಾ, ಇವರು ಸುಮ್ಮನೆ ಪಬ್ಲಿಸಿಟಿಗೆ ಬಂದಿದ್ದಾರಾ, ಈ ಥರದ್ದೆಲ್ಲ ಒಂದು ವಿಚಾರವನ್ನು ಮಾಡಿ ಖಡಾಖಂಡಿತವಾಗಿಯೂ ನನಗೆ ನಂಬಿಕೆ ಇದೆ, ಈ ನೆಲದ ಮೇಲೆ ಗೌರವ ಇದೆ. ಈ ವಿಷಯಕ್ಕೆ ಕೋರ್ಟು ಅನುಮತಿ ಕೊಡುತ್ತೆ. ನವೆಂಬರ್ 2ನೇ ತಾರೀಕು ಚಿತ್ತಾಪುರದಲ್ಲಿ RSSನ ಬೃಹತ್ ಪಥ ಸಂಚಲನ ಆಗುತ್ತೆ.
ಓಕೆ, ಹಾಗಿದ್ರೆ RSS 100 ವರ್ಷ ಆದರೂ ಕೂಡ ಯಾಕೆ ನೋಂದಣಿ ಮಾಡ್ಕೊಂಡಿಲ್ಲ ಅನ್ನುವಂಥದ್ದೇ ಈಗ ಪ್ರಶ್ನೆ ಮಾಡ್ತಿರುವಂಥದ್ದು.
ನೋಡಿ, ನಿಮಗೆ ಮಾಹಿತಿ ಕೊರತೆ ಇದೆ ಮತ್ತು ಮಿನಿಸ್ಟರ್ಗೂ ಮಾಹಿತಿ ಕೊರತೆ ಇದೆ.
ನೋಂದಣಿ ಆಗಿರ್ಬೇಕಾಗಿರ್ತಕ್ಕಂಥ ಸಂಸ್ಥೆಗಳು RSS ಅಡಿಯಲ್ಲಿ ಒಂದು 15ರಿಂದ 20 ಇದೆ. ವನವಾಸಿ ಕಲ್ಯಾಣ ಆಗಿರ್ಬೋದು, ಬಜರಂಗ್ ದಳ ಆಗಿರ್ಬೋದು, VHP ಆಗಿರ್ಬೋದು, ಇದು ಎಲ್ಲದಕ್ಕೂ ರಿಜಿಸ್ಟ್ರೇಷನ್ ಸಮೇತ ಸೊಸೈಟಿ ಆ್ಯಕ್ಟಲ್ಲಿ, ಇನ್ಕಮ್ ಟ್ಯಾಕ್ಸ್ ಆ್ಯಕ್ಟಲ್ಲಿ ಪ್ಯಾನ್ ಕಾರ್ಡ್ ಸಮೇತ ದೇಣಿಗೆ ತಗೋಬಾರ್ದ ಅನ್ನುವ ಒಂದು ಕಾನೂನು ಚೌಕಟ್ಟಿನಲ್ಲಿ RSS ಕೆಳಗಡೆ ಬರುವ ಅನೇಕ ಸಂಘ ಸಂಸ್ಥೆಗಳಿಗೆ ರಿಜಿಸ್ಟ್ರೇಷನ್ ಆಗಿದೆ. RSS ಕೇವಲ ಈ ಸಂಘಟನೆಯಲ್ಲಿ ಪಾಲುದಾರರಿಗೆ ಅಂದರೆ ಅಲ್ಲಿ ಅದನ್ನು ಉಸ್ತುವಾರಿಯಾಗಿ ನೋಡ್ಕೊಂಡು ಹೋಗ್ತಾ ಇದೆ. ಈಗ VHP ಸ್ವಂತ ಬಿಲ್ಡಿಂಗ್ ಇದೆ. ಗಾಂಧಿ ಬಜಾರಲ್ಲಿರುವ VHP ಆಫೀಸಲ್ಲಿ 10,000 ಸ್ಕ್ವೇರ್ ಫೀಟಲ್ಲಿ 30,000 ಸ್ಕ್ವೇರ್ ಫೀಟ್ ಅಷ್ಟು ದೊಡ್ಡ ಆಫೀಸ್ ಇದೆ VHPದು. ಬಜರಂಗ್ ದಳ ಆಫೀಸ್ ಇದೆ, ವನವಾಸಿ ಕಲ್ಯಾಣದ ಆಫೀಸ್ ಇದೆ. ಅದಕ್ಕೆಲ್ಲ ಸೊಸೈಟಿ ಆ್ಯಕ್ಟಲ್ಲಿ ವಿತ್ ಪ್ಯಾನ್ ಕಾರ್ಡ್ ಡೊನೇಷನ್ ತೊಗೊತಾರೆ, ಖರ್ಚು ಮಾಡ್ತಾರೆ, ಸಮಾಜಕ್ಕೆ ಮಾಡ್ತಾರೆ. ಹೀಗಿರ್ಬೇಕಾದ್ರೆ RSS ಒಂದು ಸಂಘ ಇದ್ದ ಹಾಗೆ, ಇವೆಲ್ಲ ಸೇರಿಸಿದ್ರೆ RSS ಆಗೋದು. VHP, Bajrang Dal ಎಲ್ಲ ಸೇರಿಸಿದ್ರೆ RSS ಆಗೋದು. ಅಷ್ಟೇ ಇರೋದು ಲಾಜಿಕ್ಕು. RSSಗೆ ಡಾಕ್ಯುಮೆಂಟ್ ಇದೆಯಾ, ಅದೇ ರಿಜಿಸ್ಟ್ರೇಷನ್ ಇದೆಯಾ? 100 ವರ್ಷದಿಂದ RSSದ ಸಂಸ್ಕೃತಿ ಇದೆ, ನಡೀತಾ ಇದೆ. ಕಾಂಗ್ರೆಸ್ ಅವ್ರಿಗೆ ಭಯ ಬಂದ್ಬಿಟ್ಟಿದೆ ಸರ್. ಏನಕ್ಕೆ ಭಯ ಬಂದಿದೆ ಅಂದರೆ, ಈ ಜೆನ್ ಜಿ ಅಂತ ಏನು ಕರಿತೀವಿ, 2010ರಿಂದ ಮುಂದೆ ಹುಟ್ಟಿರ್ತಕ್ಕಂಥವ್ರು ಅಥವಾ 2000 ಮೇಲೆ ಹುಟ್ಟಿರ್ತಕ್ಕಂಥವ್ರು, ಈಗ 25 ವರ್ಷ ಆಗಿರೋರು ಅಥವಾ 20 ಈಗ 18 ವರ್ಷ ಆಗಿರೋರು, ನ್ಯೂ ವೋಟರ್ಸು RSS ಕಡೆ ಒಲವನ್ನು ತೋರಿಸ್ತಾ ಇದ್ದಾರೆ. RSS ದೇಶಭಕ್ತಿಯ ರಾಷ್ಟ್ರೀಯತೆ ಹೇಗೆ ಅಮೇರಿಕಾದಲ್ಲಿ ಬೈ ಅಮೇರಿಕನ್ ಬಿ ಅಮೇರಿಕನ್ ಅಂತಾನೋ, ಅಥವಾ ಬ್ರಿಟನ್ನಲ್ಲಿ ಬ್ರಿಟನ್ನಿನ ನೆಲ ನಮಗೆ ಮಾತ್ರನೇ ಇರಬೇಕು ಅಂತ ಹೇಗೆ ನ್ಯಾಷನಲಿಸ್ಟಿಕ್ ಹೋರಾಟ ನಡೀತಾ ಇದೆ, ಹಾಗೆ ಭಾರತದಲ್ಲಿ ನಡೀತಿರ್ಬೇಕಾದ್ರೆ ಕಾಂಗ್ರೆಸ್ ಅವರಿಗೆ ಭಯ ಆಗಿದೆ. ಅಯ್ಯೋ, ನಮಗೆ ಫಸ್ಟ್ ಟೈಮ್ ವೋಟರ್ಸು ವೋಟ್ ಮಾಡಲಿಲ್ಲ ಅಂದರೆ ಏನು ಮಾಡೋದು, ಆ ಚಿಂತೆಯಲ್ಲಿ RSSನ ಬ್ಯಾನ್ ಮಾಡಬೇಕು ಅಂತ ಮುಂದಿನ 2030ಕ್ಕೆ ಹೇಗೆ ಕಾಂಗ್ರೆಸ್ ಸರ್ವನಾಶ ಆಗುತ್ತೆ, ಕಾಂಗ್ರೆಸ್ ಭಾರತ ಮುಕ್ತ ಹೇಗಾಗುತ್ತೆ, ಭಾರತ ಮುಕ್ತ ಕಾಂಗ್ರೆಸ್ ಹೇಗಾಗುತ್ತೆ ಅಂತ ಅವ್ರಿಗೆ ಬಂದ್ಬಿಟ್ಟಿದೆ ಡೌಟು. ಯಾಕಂದರೆ ಅದು ಅಡಿಪಾಯವನ್ನು ಪ್ರಿಯಾಂಕ್ ಖರ್ಗೆ ಅವರು ಇಟ್ಟಿದ್ದಾರೆ. ಯಾವುದಕ್ಕೆ? Destruction of Congress, Bharat Congress ಮುಕ್ತ ಆಗಬೇಕು ಅಂತ ಏನು ಫೌಂಡೇಶನ್ ಹಾಕ್ತಾ ಇದ್ದಾರೆ ಯಾರು, ಪ್ರಿಯಾಂಕ್ ಖರ್ಗೆ ಆಗಿರ್ಬೋದು, ಸಂತೋಷ್ ಲಾಡ್ ಆಗಿರ್ಬೋದು, ಏನು ಬಾಯಿಗೆ ಬಂದಿದ್ದು ಮಾತಾಡ್ತಾ ಇದ್ದಾರೆ. ಈ ಡಿಸ್ಟ್ರಕ್ಷನ್ಗೆ ಅವರು ಒಂದು ಬುನಾದಿ ಹಾಕಿ, ಇನ್ನು ಏನು ಆ ಪರಿವಾರದವ್ರು ಯಾರು ಒಂದು 4 ಜನ ಇದ್ದಾರೆ, ಆ ಪರಿವಾರದವರು ಜೈಲ್ಗೆ ಹೋಗೋ ಟೈಮು ಬಂದಿದೆ ಈಗ, ಅವ್ರು ಜೈಲ್ಗೂ ಹೋಗ್ತಾರೆ. ಸೊ ನೀವು 2030ಕ್ಕೆ ನಾವು ಇರ್ತೀವಿ, ನೀವು ಇರ್ತೀವಿ, ಇನ್ನು ಕೇವಲ 5 ವರ್ಷ ಭಾರತ ಕಾಂಗ್ರೆಸ್ ಮುಕ್ತ ಆಗೋದ್ರಲ್ಲಿ ನಾನು ಭವಿಷ್ಯ ನುಡಿತಾ ಇಲ್ಲ, ಅಥವಾ ನಾನೇನಾದರೂ ಗಿಣಿಶಾಸ್ತ್ರ ಹೇಳ್ತಾ ಇಲ್ಲ. ಈಗಿರೋ ಪರಿಸ್ಥಿತಿಯಲ್ಲಿ ಕಾಂಗ್ರೆಸ್ ಎಲ್ಲೆಲ್ಲಿ ತನ್ನ ರಾಜ್ಯಗಳನ್ನು ಕಳ್ಕೊತಾ ಇದೆ ಅಂತ ನಿಮಗೆ ಗೊತ್ತಿದೆ. ಇಲ್ಲಿ ನಾವು ನಮ್ಮ ಕರ್ನಾಟಕದ ಜನತೆ ಯಾವುದೋ ಒಂದು 2000 ಆಸೆಗೆ ಸರ್ಕಾರ ಕೊಟ್ಟಿದ್ದಾರೆ ಹೊರತು ಮುಂದಿನ ದಿನಗಳಲ್ಲಿ ನೀವು ನೋಡ್ಬೋದು ಕಾಂಗ್ರೆಸ್ ಹೇಗೆ ಭಾರತವನ್ನು ಕಂಪ್ಲೀಟಾಗಿ, ಯಾಕೆಂದರೆ ಅದು ಫಾರಿನವ್ರು ಕಟ್ಟಿರ್ತಕ್ಕಂಥ ಪಕ್ಷ, ಅದು ಇಂಡಿಯಾದಲ್ಲಿ ನಡೀತಾ ಇರೋದು ಮೇಡ್ ಇನ್ ಇಂಡಿಯಾ ಕಾರ್ಯಕ್ರಮ. ಸ್ವದೇಶಿ ವರ್ಸಸ್ ವಿದೇಶಿ. ವಿದೇಶದವರು ಕಟ್ಟಿರ್ತಕ್ಕಂಥ ಪಕ್ಷ, ವಿದೇಶಿ ನಾಯಕಿ ಇರ್ತಕ್ಕಂಥ ಪಕ್ಷಕ್ಕೆ ಆಯುಷ್ ಕಮ್ಮಿ ಇದೆ. ಇನ್ನು ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ಸು ಸಮಾಧಿಯಾಗಿ ಭಾರತವನ್ನು ಮುಕ್ತವಾಗಿ, ಕಾಂಗ್ರೆಸ್ ಮುಕ್ತ ಭಾರತ ಕನಸು ನನಸಾಗುತ್ತೆ. ನೋಡಿ, ಕಾಂಗ್ರೆಸ್ಸಲ್ಲಿ ಅನೇಕ ಜನರು ಉತ್ತರಾಧಿಕಾರಿ ಬಗ್ಗೆ ಮಾತಾಡ್ತಾ ಇದ್ದಾರೆ. ನಮ್ಮಲ್ಲಿ ತಂದೆ ಬದುಕಿರ್ಬೇಕಾದ್ರೆ ಅಣ್ತಂಬ್ರು ಯಾರಿರ್ತಾರೆ, ಯಾರು ವಾರಸ್ದಾರ್ ಇರ್ತಾರೆ, ಅಪ್ಪನ ಸೇವೆ ಮಾಡೋದು ಯಾರು ಅಂತ ಹೋರಾಡ್ತಾ ಇರ್ತಾರೆ. ಇಲ್ಲಿ ಅಪ್ಪನ ಜಾಗ ಯಾರು ಕಿತ್ಕೊಳ್ಳೋದು ಅಂತ ಓಡಾಡ್ತಾ ಇದ್ದಾರೆ. ಅಲ್ಲಿ ನೋಡಿದ್ರೆ ಮುಖ್ಯಮಂತ್ರಿಗಳ ಮಗ ಇನ್ಯಾರೋ ಒಬ್ಬರು ಉತ್ತರಾಧಿಕಾರಿ ಆಗ್ತಾರೆ ಅಂತ ಹೇಳ್ತಾರೆ. ಇಲ್ಲಿ ನೋಡಿದ್ರೆ ಇವರು ಯಾರೋ ಗುಲ್ಬರ್ಗಾ ಇನ್ಚಾರ್ಜ್ ಮಿನಿಸ್ಟರು ತಂದೆ ಹಾಸ್ಪಿಟಲ್ ಹೋಗ್ತಾ ಇದ್ದಂಗೆನೆ ಉತ್ತರಾಧಿಕಾರಿ ಯಾರು ಏನು, RSS ಬಗ್ಗೆ ನಾನು ಇದು ಮಾಡಿದ್ರೆ ನನಗೆ ಏನಾದರೂ ಒಂದು ಸ್ಟೇಟಸ್ ಕೊಡ್ತಾರೆ, ಓ ನಮ್ಮ ತಂದೆ ಆದಮೇಲೆ ನನಗೆ ಒಂದು ಒಳ್ಳೆ ಜವಾಬ್ದಾರಿ ಸಿಗುತ್ತೆ ಅಂತ ಈ ಥರದ್ದೆಲ್ಲ ಪರಿಕಲ್ಪನೆಯಲ್ಲಿ ಇದೆಲ್ಲ ಅಧಿಕ ಪ್ರಸಂಗವನ್ನು ಮಾಡ್ತಾ ಇದ್ದಾರೆ. ಸೊ ಹೀಗಿರ್ಬೇಕಾದ್ರೆ ಹಿಂದೂ ಸಂಸ್ಕೃತಿಯಲ್ಲಿ ಉತ್ತರಾಧಿಕಾರಿ ಅಥವಾ ತಂದೆ ಆಸ್ಥಾನದಲ್ಲಿರ್ಬೇಕಾದ್ರೆ, ರಾಜ ಇರ್ಬೇಕಾದ್ರೆ ಯಾರು ರಾಜನ ಸೇವೆ ಮಾಡಬೇಕು ಅಂತ ಹೊರಡ್ತಾರೆ ಹೊರತು, ಓ ಇವ್ರು ರಾಜ ಆದ್ಮೇಲೆ ನಾನು ರಾಜ, ಯುವರಾಜ ಆಗಿ ನಾನು ರಾಜ ಆಗ್ತೀನಿ ಅನ್ನೋದನ್ನು ಇದು ಪರಿಕಲ್ಪನೆ ಇಲ್ಲ. ಸೊ ಇದೆಲ್ಲ ಅವರ ಸಂಸ್ಕೃತಿ ಮತ್ತು ಅವರ ಬೆಳೆದು ಬಂದಿರತಕ್ಕಂಥ ಹಾದಿಯನ್ನು ತೋರಿಸ್ತಾ ಇದೆ. ಕಾಂಗ್ರೆಸ್ಸಲ್ಲಿ ನಡೀತಾ ಇರೋದು ವಂಶದ ಬಗ್ಗೆನೇ, ಯಾವಾಗಲೂ ಫ್ಯಾಮ್ಲಿ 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 ಫ್ಯಾಮ್ಲಿ. ಅದೇ BJPಯಲ್ಲಿ ಸಾಮಾನ್ಯ ಟೀ ಮಾರೋ ವ್ಯಕ್ತಿನೂ ಪ್ರೈಮ್ ಮಿನಿಸ್ಟರ್ ಆಗ್ತಾರೆ, ಸಾಮಾನ್ಯ ಕಾರ್ಯಕರ್ತನೂ ಮಿನಿಸ್ಟರ್ ಆಗ್ತಾರೆ. ಆದರೆ ಅಲ್ಲಿ ನಿಮಗೆ ಒಂದು ಫ್ಯಾಮ್ಲಿ ಹೆಸರು ಇರಬೇಕು, ಗಾಂಧಿ ಫ್ಯಾಮ್ಲಿ ಅಂತ ಹೆಸರಿರಬೇಕು ಅಥವಾ ಖರ್ಗೆ ಫ್ಯಾಮ್ಲಿ ಅಂತ ಒಂದು ಹೆಸರು ಇರಬೇಕು. ಹೀಗಿದ್ರೆ ಮಾತ್ರ ನಿಮಗೆ ಅಲ್ಲಿ ಮಣೆ ಹಾಕ್ತಾರೆ. So I am very surprised that ಇನ್ನ ಬದುಕಿರ್ಬೇಕಾದ್ರೆ, ಅವ್ರ ಲೀಡರ್ಸ್ಗಳು ಬದುಕಿರ್ಬೇಕಾದ್ರೆ ಉತ್ತರಾಧಿಕಾರಿ ಬಗ್ಗೆ ಮಾತಾಡ್ತಿರೋದು ನೋಡಿದ್ರೆ ಇದು ಕೇವಲ ಅವರ ಗುಂಡಿನ ಅವರೇ ತೋಡ್ಕೊತಾ ಇದ್ದಾರೆ.
ಓಕೆ, ಸಮಾನತೆ ಸಮಾನತೆ ಅಂತ ಹೇಳುವಂತಹ RSSನ ಪಥಸಂಚಲನದಲ್ಲಿ ಮಹಿಳೆಯರಿಗೆ ಯಾಕೆ ಅವಕಾಶ ಇಲ್ಲ, ಮಹಿಳೆಯರು ಯಾಕೆ ಭಾಗವಹಿಸಲ್ಲ ಅನ್ನುವಂಥದ್ದು ಈಗ ಏನೋ ಭೀಮ್ ಆರ್ಮಿ ಆಗಿರ್ಬೋದು ಅಥವಾ ಈಗ ಪಥಸಂಚಲನಕ್ಕೆ ಏನೋ ಅವಕಾಶಗಳನ್ನು ಕೇಳಿರುವಂತಹ ಮುಖಂಡರ ವಾದ ಆಗಿರುವಂಥ ಪ್ರಶ್ನೆ ಏನು ಹೇಳ್ತೀರಿ?
ಮತ್ತೆ ಅದೇ ಮಾಹಿತಿ ಕೊರತೆ, ತಿಳ್ಕೊಂಡಿಲ್ಲ, ಕೇವಲ ಯಾರೋ ಎಂಜಲ್ ಕಾಸು ಕೊಟ್ಟಿರೋರ ಬಗ್ಗೆ DTP ಸೆಂಟ್ರಲ್ಲಿ ಲೆಟರೇಟ್ ಮಾಡ್ಕೊಂಡು ಬಂದವರು ಮಾತಾಡ್ತಾ ಇರೋದು. ನಿಮಗೆ ಗೊತ್ತಿಲ್ಲ ಅಂದರೆ ಒಂದು RSS women's wing ಇದೆ, ಅವ್ರಿಗಲ್ಲಿ ತಮ್ಮ ಸೆಕ್ಯೂರಿಟಿಗೆ ಏನೇನು ಬೇಕೋ ಆ ಥರದ್ದೆಲ್ಲ ಪ್ರೋಗ್ರಾಮ್ ನಡೆಯುತ್ತೆ. ಲಾಠಿ ಹೇಗೆ ಯೂಸ್ ಮಾಡೋದು ಪ್ರೋಗ್ರಾಮ್ಗಳಿರುತ್ತೆ, ನಾರಿ ಶಕ್ತಿ ಇದೆ, ಬಿಳಿದು ಮತ್ತು ಕೆಂಪಿನ ಪಿಂಕ್ ಇರ್ತಕ್ಕಂಥ ಒಂದು ಬಾರ್ಡರ್ ಇರ್ತಕ್ಕಂಥ ಒಂದು ಡ್ರೆಸ್ ಇದೆ. ಅನೇಕ ಹೆಣ್ಮಕ್ಳು ಅದಕ್ಕೆ ರಿಜಿಸ್ಟರ್ ಆಗಿದ್ದಾರೆ. ದುರ್ಗಾ ಶಕ್ತಿ ಅಂತ ಒಂದು ಪ್ರೋಗ್ರಾಮ್ ಇದೆ, ಅಲ್ಲಿ ಅವ್ರನ್ನ ಟ್ರೈನ್ ಮಾಡ್ತಾರೆ. ಸೆಲ್ಫ್ ಡಿಫೆನ್ಸಲ್ಲಿ ಕರಾಟೆ ಆಗಿರ್ಬೋದು, ಲಾಠಿ ಆಗಿರ್ಬೋದು, ಆ ಥರದ್ದೆಲ್ಲ ಡಿಫೆನ್ಸ್ ಪ್ರೋಗ್ರಾಮ್ಸ್ಗಳೆಲ್ಲ ಇದೆ. ಸೊ ಹೀಗಿರ್ಬೇಕಾದ್ರೆ ಯಾರು ಮಾಹಿತಿ ಕೊರತೆ ಇರುತ್ತೋ ಆ ಥರದ ಈ ಥರದ್ದೆಲ್ಲ ವಿಷಯಗಳನ್ನು ಮಾತಾಡ್ತಾರೆ. ಭೀಮ್ ಆರ್ಮಿ ಅವರಿಗೆ ಪಾಪ ನನ್ನ ಪ್ರಕಾರ ಒಂದು 10 ಜನ ಮೆಂಬರ್ಸ್ ಇದ್ದಾರೋ ಗೊತ್ತಿಲ್ಲ. ನಮ್ಮಲ್ಲೇ ಕನಿಷ್ಠ ಒಂದು ಮಾರ್ಚ್ ಪಾಸ್ಟ್ ಆದರೆ 30,000 ಪೀಪಲ್. ವಿಜಯದಶಮಿಗೆ ನಡೆದ ಮಾರ್ಚ್ ಪಾಸ್ಟ್ ಲೇಟೆಸ್ಟಾಗಿ ನಡೆದ್ರು 30,000 ಜನ. ಯಾವುದೇ ಪಬ್ಲಿಸಿಟಿ ಇಲ್ಲ, ಯಾವುದೇ ಥರದ ಪ್ರಚಾರ ಇಲ್ಲ. ಈಗ ನಮಗೆ ಪ್ರಚಾರ ಸಿಕ್ಕಿರೋದು RSS ಇಂದ. ಏನು RSS ಪ್ರಚಾರ ಯಾರು ಕೊಡ್ತಾ ಇರೋದು? ಪ್ರಿಯಾಂಕ್ ಖರ್ಗೆ ಅವ್ರು ಪ್ರಚಾರ ಕೊಡ್ತಾ ಇದ್ದಾರೆ. ನಮ್ಮ ಪ್ರಚಾರದಲ್ಲಿ ಏನಿದೆ, ನಾವು ಏನೇನು ಮಾಡ್ತಾ ಇದೀವಿ ಅಂತ ಎತ್ತಿ ಎತ್ತಿ ತೋರಿಸ್ತಾ ಇದ್ದಾರೆ. ನಂಗೆ ದೊಡ್ಡ ದೊಡ್ಡ ಕೃತಜ್ಞತೆ ಪ್ರಿಯಾಂಕ್ ಖರ್ಗೆ ಅವರಿಗೆ. ನಮ್ಮ RSS ಬಗ್ಗೆ ಏನಿದೆ, RSS ನೋಂದಣಿ ಅಂದ್ರೆ ಏನು, ನಮ್ಮ ಅನೇಕ ಸಂಘ ಸಂಸ್ಥೆಗಳು VHP ಅಂದ್ರೇನು, ಬಜರಂಗ ದಳ ಅಂದ್ರೇನು, ವನವಾಸಿ ಕಲ್ಯಾಣ ಅಂದ್ರೇನು, ಅನೇಕ ವಿಷಯಗಳನ್ನು ಜನರಿಗೆ ಪರಿಚಯ ಮಾಡಿಕೊಟ್ಟ ಪ್ರಿಯಾಂಕ್ ಖರ್ಗೆ ಅವರಿಗೆ ಒಂದು ಸಲಾಂ.
ಎಸ್ ಓಕೆ, ಇನ್ನು ಕೊನೆಯದಾಗಿ RSS ಒಂದು ಧರ್ಮ, ಒಂದು ಪಂಗಡ, ಬ್ರಾಹ್ಮಣರ ಪರವಾಗಿ ಇರುವಂತಹ ಸಂಘಟನೆ ಅನ್ನುವಂಥದ್ದನ್ನು ಒತ್ತಿ ಒತ್ತಿ ಹೇಳುವಂಥದ್ದು.
RSSನ ಅನೇಕ ನಾಯಕರು, ಸಂಘ ಸಂಚಾಲಕರು ಅಥವಾ ಕರ್ನಾಟಕ ಉಸ್ತುವಾರಿ ಆಗಿರ್ಬೋದು, ಉತ್ತರ ಕರ್ನಾಟಕದ ಬೆಳಗಾಂ ಜಿಲ್ಲೆಯವರಾಗಿದ್ದಾರೆ, ಹೆಚ್ಚಾಗಿ ಶಿವಮೊಗ್ಗದಿಂದ ಬಂದಿದ್ದಾರೆ. ರಾಷ್ಟ್ರೀಯ ಅಧ್ಯಕ್ಷರು ಅನೇಕರು ಬ್ರಾಹ್ಮಣರು ಬಿಟ್ಟು ಆಗಿದ್ದಾರೆ. ಸೊ ಇದೆಲ್ಲ ಕೇವಲ ಒಂದು ವರ್ಗದ ಜನ ಇದನ್ನು ಬ್ರಾಹ್ಮಣರ ಪಕ್ಷ, BJPನೇ ಬ್ರಾಹ್ಮಣರ ಪಕ್ಷ ಅಂತ ಹೇಳಿದರು. ನಮ್ಮಲ್ಲಿ President of India is from one particular community, Prime Minister is OBC, Vice President is RSS. ಎಲ್ಲವೂ ಒಂದು ಅಲ್ಲಿಂದ ಪ್ರೇರಣೆ ಪಡೆದು ಬಂದಿರತಕ್ಕಂಥ ನಾಯಕರೇ. ಸೊ ಹೀಗಿರಬೇಕಾದ್ರೆ ಒಳ್ಳೆ ಒಳ್ಳೆ ಲೀಡರ್ಸನ್ನು ತಯಾರು ಮಾಡುವ RSS ಅಲ್ಲಿ ಎಲ್ಲ ವಲಯದ ಜನರು ಬಂದು ಸೇರ್ಕೊಂಡಿದ್ದಾರೆ. ರೈತರಿದ್ದಾರೆ, ಎಲ್ಲ ಇದೆ. ನಮ್ಮಲ್ಲೂ ನಮ್ಮದು ರೈತರದ್ದು ಇದೆ, ಮಜ್ದೂರ್ ಯೂನಿಯನ್ ಇದೆ, ಎಲ್ಲ ಥರದ ಆರ್ಗನೈಸೇಷನ್ ಇದೆ. ಸೊ ಇದು ಕೇವಲ ಒಂದು ಪೊಲಿಟಿಕಲ್ ನರೇಟಿವನ್ನು ಇದು ಬ್ರಾಹ್ಮಣರ ಪಕ್ಷ, ಬ್ರಾಹ್ಮಣರ ಪಕ್ಷ, ಬ್ರಾಹ್ಮಣರು ಮಾತ್ರ ಇರ್ತಾರೆ ಅಂತ ಹೇಳೋದು ನಡೀತಾ ಇದೆ. ಬಟ್ ಅನೇಕ ವಿಷಯಗಳನ್ನು ಹೇಳಬೇಕು. ಬ್ರಾಹ್ಮಣರು ನಡ್ಸ್ಕೊಂಡು ಹೋಗ್ತಾರೆ, ಇರೋದೇ 3% ಇಡೀ ಭಾರತದಲ್ಲಿ. ಅದನ್ನು ನೀವು ಅವರೇ ಆ್ಯಕ್ಚುಲಿ ಮೈನಾರಿಟಿ. ಸೊ ಯಾವುದೋ ಒಂದು ಮೈನಾರಿಟಿ ಅವ್ರು ನಡ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಅದರಲ್ಲಿ ನನಗೇನು ತಪ್ಪು ಅನ್ಸೋದಿಲ್ಲ. So I am happy to see everybody is there. North ಕರ್ನಾಟಕದ ಲಿಂಗಾಯತ ಲೀಡರ್ಸು RSS ಅಲ್ಲಿ ಬಂದಿದ್ದಾರೆ, ಬ್ರಾಹ್ಮಣರು ಬಂದಿದ್ದಾರೆ, OBCಗಳು ಬಂದಿದ್ದಾರೆ. ಸೊ ಕರ್ನಾಟಕದ ಅನೇಕ ಸಂಘ ಸಂಸ್ಥೆಗಳಲ್ಲಿ RSSನ ಮೇಜರ್ ಡಿಸಿಷನ್ ಮೇಕಿಂಗಲ್ಲಿ ಎಲ್ಲ ಜಾತಿಯವರು ಇದ್ದಾರೆ.
ಎಸ್ ಓಕೆ, ನವೆಂಬರ್ 2ನೇ ತಾರೀಕಿನಂದು RSSಗೆ ಪಥಸಂಚಲನ ಮಾಡಲಿಕ್ಕೆ ಎಲ್ಲ ಒಂದು ಕಡೆ ಅವಕಾಶ ಕೊಡಲಿಲ್ಲ ಅನ್ನುವಂಥ ಪಕ್ಷದಲ್ಲಿ ಮುಂದಿನ ನಿರ್ಧಾರ ಏನಾಗ್ಬೋದು ಅನ್ನುವಂಥದ್ದು ಚರ್ಚೆ.
ನೋಡಿ, ಸಂವಿಧಾನದಲ್ಲಿ ಆರ್ಟಿಕಲ್ 19/1 ಅಂತ ಇದೆ. 19/1 ಅಂತ ರೈಟ್ ಟು ಅಸೆಂಬಲ್ ಅಂದರೆ, ರೈಟ್ ಟು ಅಸೆಂಬಲ್ ಅಂದರೆ ನಾವು ಎಲ್ಲಿ ಬೇಕಾದ್ರೂ ಸೇರಿಕೊಂಡು ಏನು ಬೇಕಾದ್ರೂ ಮಾಡ್ಬೋದು, ಚರ್ಚೆ ಮಾಡ್ಬೋದು, ಧರ್ಮ ರಕ್ಷಣೆ ಮಾಡ್ಬೋದು, ದೇವಸ್ಥಾನಕ್ಕೆ ಹೋಗ್ಬೋದು, ಕಾಲೇಜಲ್ಲಿ ಒಟ್ಟಿಗೆ ಸೇರ್ಬೋದು. ಸೊ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ನಮಗೆ ಒಂದು ದೀಕ್ಷೆ, ನಮಗೆ ಭಾರತದಲ್ಲಿರ್ತಕ್ಕಂಥ ಎಲ್ಲರಿಗೂ ಒಂದು ಸ್ವತಂತ್ರ ಸೆಕ್ಷನ್ 19. ಯಾವಾಗ ಅದು ರಿಜೆಕ್ಟ್ ಇದ್ರ ಅಪೋಸಿಟ್ ಯಾವಾಗ ಆಗುತ್ತೆ? ಸೆಕ್ಷನ್ 144 ಹಾಕಿದಾಗ. What is section 144? 5 ಜನಕ್ಕಿಂತ ಜಾಸ್ತಿ ಇರೋ ಹಾಗಿಲ್ಲ ಅಂತ. ನೀವೇನಾದರೂ RSS ಅಂತ ಬ್ಯಾನ್ ಮಾಡಿದ್ರೆ ನಾವು ಕೇವಲ ಕಾಕಿ ಪ್ಯಾಂಟು ಶರ್ಟ್ ಹಾಕೊಂಡು ಬರ್ತೀವಿ. ನಮ್ಮ RSSನ ಚಿಹ್ನೆ ಏನು ಧ್ವಜ ಇದೆ ಅವತ್ತು ಮಾತ್ರ ಹಾಕೋದಿಲ್ಲ, ಸುಮ್ಮನೆ ಬರ್ತೀವಿ. ಏನು ಬ್ಯಾನ್ ಇದೆಲ್ಲ 92 ಅಲ್ಲಿ ಬಾಬ್ರಿ ಮಸೀದಿ ಡೆಮಾಲಿಷನ್ ಆದಾಗ ಸಮಾಜವಾದಿ ಪಾರ್ಟಿ ನಮ್ಮ ಸಂಸ್ಥೆಯನ್ನು ಬ್ಯಾನ್ ಮಾಡಿದಾಗ ನಾವು ಪಥಸಂಚಲನ ಮಾಡಿದ್ವಿ. ಲಾಠಿ ಬಿಟ್ಟು ನಮ್ಮ ಭಗವಾ ಧ್ವಜ ಬಿಟ್ಟು ಹಾಗೆ ನಡ್ಕೊಂಡು ಹೋದ್ವಿ. RSS ಅಂತ ಪ್ರೂವ್ ಮಾಡೋಕ್ಕೆ ನಾವೆಲ್ಲ ಹಣೆಪಟ್ಟಿ ಮೇಲೆ RSS ಕಟ್ಕೊಂಡಿದ್ದೀವಾ? RSS ಇಲ್ಲಿದೆ ರೀ, ರಾಷ್ಟ್ರೀಯತೆ ಇಲ್ಲಿದೆ, ಅದಕ್ಕೆ ನಾವೇನು ಬ್ಯಾಜ್ ಹಾಕೊಂಡಿರ್ತೀವ? ನಮ್ಮ ನೋಂದಣಿ ಇಲ್ಲ, ನಮ್ಮ ಇದು ರಿಜಿಸ್ಟ್ರೇಷನ್ ಇಲ್ಲ. ಸೊ ಅವ್ರು ಏನೇ ಮಾಡಿದ್ರು it is not possible. ಅವರ ತಮ್ಮ ಸಮಾಧಿನ ಅವರೇ ಕಟ್ಕೊತಾ ಇದ್ದಾರೆ. ಹೆಚ್ಚಾಗಿ ಜನರಿಗೆ ಪ್ರಚಾರ ಕೊಡ್ತಾ ಇದ್ದಾರೆ. ಅನೇಕರು ಕಾಂಗ್ರೆಸ್ಸಲ್ಲಿ ಅವ್ರಿಗೆ ಬೈತಾ ಇದ್ದಾರೆ, ನೀವು ಹೆಚ್ಚಾಗಿ RSS ಬೈದಷ್ಟು ನಮಗೆ ಪ್ರಾಬ್ಲಮ್ ಆಗುತ್ತೆ, 2029ಕ್ಕೆ 40 ಸೀಟ್ ಮೇಲೆ ಬರೋದಿಲ್ಲ, ದಯವಿಟ್ಟು ಸುಮ್ಮನಿರಿ ಪ್ರಿಯಾಂಕ್ ಖರ್ಗೆ ಅವರು ಅಂತ ಕಾಲು ಮುಗಿದು ಪಿರಿ ಪಿರಿಯಾಗಿ ಕೇಳ್ತಾ ಇದ್ದಾರೆ.
ಧನ್ಯವಾದಗಳು sir.
Thank you.
ಇದಿಷ್ಟು Prashanth Sambargi ಅವರ ಮಾತುಗಳಾಗಿತ್ತು. ಕ್ಯಾಮ್ರಾ ಪರ್ಸನ್ ಮನೋಜ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.